ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಬೆಂಗಳೂರು ಬುಲ್ಸಿನ ತಂಡ ಈಗಾಗಲೇ ತಿರುಪತಿಯಲ್ಲಿ ತನ್ನ ಪ್ರಾಕ್ಟೀಸ್ ಸೆಷನ್ ಅನ್ನು ಆರಂಭಿಸಿದೆ. ಹಾಗಾಗಿ ಈಗಷ್ಟೇ ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪ್ ರಿಲೇಟೆಡ್ ಕೆಲವು ತುಂಬಾ ದೊಡ್ಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅಂದರೆ ಯಾವೆಲ್ಲ ಆಟಗಾರರು ಜಾಯಿನ್ ಆಗಿದ್ದಾರೆ, ನಮ್ಮ ಹೆಡ್ ಕೋಚ್ ಅವರು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರಾ, ಮತ್ತು ಈಗ ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಏನೆಲ್ಲ ನಡೆಯುತ್ತಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಮ್ಮ ತಂಡದಲ್ಲಿ ಪ್ರಾಕ್ಟೀಸನ್ನು ಶುರು ಮಾಡಿ ಬರೋಬ್ಬರಿ 10 ದಿನಗಳೇ ಕಳೆದು ಹೋಗಿದೆ. ಮತ್ತು bengaluru bulls ಕೂಡ ತನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಲ್ಲಿ ಕೆಲವು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿದೆ. ನೀವಿಲ್ಲಿ ಸ್ಕ್ರೀನಲ್ಲಿ ನೋಡಬಹುದು. ನಮ್ಮ ಬೆಂಗಳೂರು ಬುಲ್ಸಿನ ಆಟಗಾರರು ಜಿಮ್ಮಲ್ಲಿ ಬೆವರಿಳಿಸುತ್ತಾ ಇರುವ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಯಾಕೆಂದರೆ BC Ramesh ಅವರು ಕೂಡ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದರು, ಅವರು ಮೊದಲಿನ ಒಂದು ವಾರದವರೆಗೆ ಕೇವಲ ಫಿಟ್ನೆಸ್ ಮೇಲೆ ಜಾಸ್ತಿ ಒತ್ತನ್ನು ಕೊಡಲಿದ್ದು, ನಂತರ ಒಂದು ವಾರದ ಬಳಿಕ ಇವರಲ್ಲಿ ತಮ್ಮ ಮೇನ್ ಕಬಡ್ಡಿ ಒಂದು ಪ್ರಾಕ್ಟೀಸ್ ಅನ್ನು ಆರಂಭಿಸಲಿದ್ದಾರೆ ಅಂತ ಹೇಳಿದ್ದರು. ಮತ್ತೆ ನಾವು ಇನ್ನೊಂದು ಕಡೆಯಲ್ಲಿ ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪಿಗೆ ಯಾವೆಲ್ಲ ಆಟಗಾರರು ಜಾಯಿನ್ ಆಗಲಿಲ್ಲ ಅಂತ ನೋಡೋದಾದರೆ, ಸೊ ಈಗಾಗಲೇ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ನಮ್ಮ ಮೇನ್ ರೇಡರ್ ಆದ ಆಕಾಶ್ ಶಿಂದೆ ಮತ್ತು ನಮ್ಮ ಡಿಫೆಂಡರ್ ಅಂಕುಶ್ ರಾಠಿ ಅವರು ಇನ್ನೂ ಕೂಡ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪನ್ನು ಜಾಯಿನ್ ಮಾಡಲಿಲ್ಲ. ಹೌದು, ನಮ್ಮ ಈ ಇಬ್ಬರು ಮೇನ್ ಆಟಗಾರರು ಇನ್ನೂ ಕೂಡ ಪ್ರಾಕ್ಟೀಸ್ ಕ್ಯಾಂಪನ್ನು ಜಾಯಿನ್ ಮಾಡಲಿಲ್ಲ. ನಂತರ ಇನ್ನೊಂದು ಕಡೆ BC Ramesh ಅವರು ಕೂಡ bengaluru bulls ಅನ್ನು ಇನ್ನೂ ಕೂಡ ಜಾಯಿನ್ ಮಾಡಲಿಲ್ಲ ಅಂತ ಅನಿಸ್ತಾ ಇದೆ. ಯಾಕೆಂದರೆ bengaluru bulls ಅವರು ಅಪ್ಲೋಡ್ ಮಾಡಿರುವ ಯಾವುದೋ ಒಂದು ಫೋಟೋದಲ್ಲಿ BC Ramesh ಅವರು ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬೆಂಗಳೂರು ಬುಲ್ಸಿನ ತಂಡ ಪೂಜೆ ಮಾಡುವಾಗ ಕೂಡ ನಮ್ಮ ಅಸಿಸ್ಟೆಂಟ್ ಕೋಚ್ ಆದ ಜೀವಕುಮಾರ್ ಅವರೇ ಮುಖ್ಯವಾಗಿ ಪೂಜೆಯನ್ನು ಮಾಡಿದ್ದರು. ನಂತರ ಇವತ್ತು ಅಪ್ಲೋಡ್ ಮಾಡಿರುವ ಜಿಮ್ನ ಫೋಟೋದಲ್ಲಿ ಕೂಡ ನಮಗೆ ಜೀವಕುಮಾರ್ ಅವರೇ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಈಗ ಅಪ್ಡೇಟ್ಸ್ ಪ್ರಕಾರ BC Ramesh ಅವರು ಇನ್ನೂ ಕೂಡ ಬೆಂಗಳೂರು ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿಲ್ಲ. ಮತ್ತೆ ಇವರಿನ್ನು ಬರುವ ಕೆಲವು ದಿನಗಳಲ್ಲಿ ನಮ್ಮ ತಂಡವನ್ನು ಜಾಯಿನ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಆಕಾಶ್ ಶಿಂದೆ, BC Ramesh ಅಥವಾ ಅಂಕುಶ್ ರಾಠಿ ಅವರು ನಮ್ಮ ತಂಡವನ್ನು ಜಾಯಿನ್ ಮಾಡಿದರೆ ನಾನು ಈ ಚಾನಲ್ ಮೊದಲಿಗೆ ತಿಳಿಸಿಕೊಡುತ್ತೇನೆ. ಅದಕ್ಕಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಇದುವಾಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.